ಮಂಡ್ಯದ ಮಿಮ್ಸ್ನಲ್ಲಿ 16ಕೋಟಿ ವೆಚ್ಚದ 50 ಹಾಸಿಗೆಗಳ ಕ್ರಿಟಿಕಲ್ ಕೇರ್ ಘಟಕದ ನಿರ್ಮಾಣ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಗ ಶಂಕುಸ್ಥಾಪನೆ. ಮಂಡ್ಯ ನಗರದ ಮಿಮ್ಸ್ ಆವರಣದ ನೆಲಮಹಡಿ ಹಾಗೂ ಮೊದಲ ಮಹಡಿಯಲ್ಲಿರುವ ಗ್ರಂಥಾಲಯ ಬ್ಲಾಕ್ನಲ್ಲಿ 50 ಹಾಸಿಗೆಗಳ ಕ್ರಿಟಿಕಲ್ ಕೇರ್ ಘಟಕದ ನಿರ್ಮಾಣ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಂಡ್ಯ ಮಿಮ್ಸ್ ನಿರ್ದೇಶಕರಾದ ನರಸಿಂಹಸ್ವಾಮಿ, ಜಿಲ್ಲಾಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಶಿವಕುಮಾರ್, ಮೂಡ ನಿರ್ದೇಶಕ ಕೃಷ್ಣ, ನಗರಸಭೆ ಸದಸ್ಯ ಶ್ರೀಧರ್, ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಅಭಿಲಾಷ್, ಮುಖಂಡರಾದ ಅರುಣ್, ಪ್ರದೀಪ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
16 ಕೋಟಿ ರೂಪಾಯಿಯಲ್ಲಿ ಕ್ರಿಟಿಕಲ್ ಕೇರ್ ಅನ್ನ ಮಾಡಬೇಕು ಅಂತ ಹೇಳಿ ಬಹಳ ದಿನಗಳಿಂದ ಈ ಭಾಗದಲ್ಲಿ ಬಹಳ ಅವಶ್ಯಕತೆ ಇತ್ತು ನಮ್ಮ ಆಸ್ಪತ್ರೆಗೆ. ಇವತ್ತು ಬರೀ ಮಂಡ್ಯ ಅಲ್ಲದೆ ರಾಮನಗರ, ತುಮಕೂರು ಜಿಲ್ಲೆಯ ಆಯ್ದ ಭಾಗಗಳಿಂದನೂ ಇಲ್ಲಿಗೆ ಚಿಕಿತ್ಸೆಗೆ ರೋಗಿಗಳು, ಸಾರ್ವಜನಿಕರು ಬರ್ತಾ ಇರೋದ್ರಿಂದ ನಮ್ಮ ಆಸ್ಪತ್ರೆ 800 ಬೆಡ್ ಆಗಿರೋದು ಇವಾಗ 1000 ಜನ, 1200 ಜನ ಎವ್ರಿ ಡೇ ಬೆಡ್ಗೋಸ್ಕರ ಅವಶ್ಯಕತೆಯನ್ನ ಹೇಳ್ತಾ ಇದ್ದಾರೆ. ಇದು ನಮಗೆ ಬಹಳ ಒತ್ತಡ ಇರೋದ್ರಿಂದ ಇದಕ್ಕೆ ನಾವು ಈ ಆಸ್ಪತ್ರೆನ ಉನ್ನತೀಕರಣ ಮಾಡಬೇಕು ಅಂತೇಳಿ ಇವತ್ತು ಕ್ರಿಟಿಕಲ್ ಕೇರ್ ಅನ್ನ ಮಾಡೋದಕ್ಕೆ 16 ಕೋಟಿ ರೂಪಾಯಿಯನ್ನ ನಮ್ಮ ಇದರಲ್ಲಿ ಮುಂದೆ ಕಾಣ್ತಾ ಇರುವಂತ ಬಿಲ್ಡಿಂಗ್ ಅನ್ನ ರಿನೋವೇಷನ್ ಮಾಡಿ ಮತ್ತೆ ಎರಡು ಕಟ್ಟಡಗಳನ್ನ ಕಟ್ಟೋದಕ್ಕೆ 16 ಕೋಟಿಯನ್ನ ಬಿಡುಗಡೆ ಆಗಿದೆ. ಇದರ ಜೊತೆಗೆ ಕ್ಯಾಶುಯಾಲಿಟಿಗೂ ಕೂಡ 8 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಮೊನ್ನೆ ಉಸ್ತುವಾರಿ ಸಚಿವರು, ವೈದ್ಯಕೀಯ ಶಿಕ್ಷಣ ಸಚಿವರು ಮತ್ತು ಆರೋಗ್ಯ ಸಚಿವರ ಮೂರು ಸಚಿವರ ಜಂಟಿ ಸಭೆಯಲ್ಲಿ ತೀರ್ಮಾನ ಆಗಿದೆ. ಈ ಅಸೆಂಬ್ಲಿ ಮುಗಿದ ತಕ್ಷಣ ಆ 8 ಕೋಟಿ ರೂಪಾಯಿಯನ್ನು ಕೂಡ ತಂದು ಕ್ಯಾಶುಯಾಲಿಟಿಯನ್ನ ಆರಂಭ ವಿಸ್ತರಣೆಯನ್ನ ಮಾಡ್ತೀವಿ. ನಂತರ ಇವತ್ತಿಂದ ನರಸಿಂಹಮೂರ್ತಿ ಅವರು ಮತ್ತು ಶಿವಕುಮಾರ್ ಅವರ ಸತತ ಪ್ರಯತ್ನದಿಂದಾಗಿ ರೋಬೋಟಿಕ್ ರೇಡಿಯೋಥೆರಪಿ ಇವತ್ತಿಂದ ಆರಂಭ ಆಗಿದೆ. ಅದಕ್ಕೂ ಕೂಡ ಆ ಬಸ್ಸಿಗೆ ಇವತ್ತು ಚಾಲನೆಯನ್ನ ಕೊಡ್ತಾ ಇದ್ದೀವಿ. ನಮ್ಮ ಆಸ್ಪತ್ರೆಯ ಇವತ್ತು ಜಿಲ್ಲಾ ಆಸ್ಪತ್ರೆ ನಮಗೆ ಬೇರೆ ಇಲ್ಲ. ಸಭೆಯಲ್ಲಿ ಅದನ್ನು ಕೂಡ ಕೇಳಿದೀವಿ. ಇವತ್ತು ವೈದ್ಯಕೀಯ ಕಾಲೇಜಿಗೆ ಹೊಂದಿಕೊಂಡಂತೆ ಇರೋ ಆಸ್ಪತ್ರೆಯನ್ನೇ ಜಿಲ್ಲಾ ಆಸ್ಪತ್ರೆಯನ್ನಾಗಿ ನಾವು ಉಪಯೋಗಿಸ್ತಾ ಇದ್ದೀವಿ. ಒಂದು ಜಿಲ್ಲಾ ಆಸ್ಪತ್ರೆ ಅವಶ್ಯಕತೆ ಕೂಡ ಇದೆ. ಯಾಕಂದ್ರೆ ಸಾರ್ವಜನಿಕರಿಗೆ ಬಹಳ ಇದು ಒತ್ತಡ ಆಗ್ತಾ ಇದೆ ಇಲ್ಲಿ. ಮತ್ತೆ ಪಕ್ಕದಲ್ಲಿರೋ ತಮಿಳು ಕಾಲೋನಿ ಜಾಗವನ್ನ ಆಸ್ಪತ್ರೆಗೆ ಬಿಟ್ಕೊಡ್ಬೇಕು ಅಂತ ಹೇಳಿ ಬಹಳ ದಿನಗಳಿಂದ ಹೋರಾಟ ನಡೀತಾ ಇದೆ. ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ದಾರೆ. ಅಲ್ಲಿರುವಂತವ್ರು ನಾವು ಇಲ್ಲಿಂದ ಹೋಗಲ್ಲ, ಇಲ್ಲ ನಮಗೆ 30 ಸೈಟ್ ಅನ್ನ ಕೊಡಿ, ನಾವು ಅಲ್ಲಿ ಕಟ್ಟಿರೋದಕ್ಕೆ ಹೋಗಲ್ಲ ಅಂತಾರೆ. ಈಗ ನಮ್ಮ ಸರ್ಕಾರ ಕೋರ್ಟ್ಗೆ ಅಫಿಡವಿಟ್ ಅನ್ನ ಹಾಕಿದೆ. ಕೋರ್ಟೇ ನಿರ್ಧಾರ ಮಾಡ್ಲಿ, ಇಲ್ಲಿ ಅವ್ರಿಗೆ ಈಗ ಕಟ್ಟಿರೋ 600 ಮನೆಯನ್ನ ಅವರು ಕೊಡೋದ ಇಲ್ಲ ಬೇರೆ ಬಡವರಿಗೆ ಹಂಚೋದ ಅನ್ನೋದನ್ನ ಕೋರ್ಟ್ ತೀರ್ಮಾನ ಮಾಡ್ಲಿ ಅಂತ ಹೇಳಿ ಸರ್ಕಾರ ಮೊನ್ನೆ ಅಫಿಡವಿಟ್ ಅನ್ನ ಹಾಕಿದೆ. ಇನ್ನು ತಮಿಳ್ ಕಾಲೋನಿಯವರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಇವತ್ತಿಲ್ಲ ನಾಳೆ ಅದು ಆಸ್ಪತ್ರೆ ಜಾಗ ಆಗ್ತದೆ. ನೀವೊಂದು ಒಳ್ಳೆ ತೀರ್ಮಾನಕ್ಕೆ ಬರಬೇಕು. ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರ ಸಿದ್ಧ ಇದೆ. ಈಗ ಕೋರ್ಟ್ಗೂ ಅಫಿಡವಿಟ್ ಹಾಕಿದೀವಿ. ಕೋರ್ಟ್ ಏನ್ ತೀರ್ಮಾನ ಆಗುತ್ತೆ ಅದಕ್ಕೆ ನಾವು ನೀವೆಲ್ಲರೂ ಬದ್ಧರಾಗಬೇಕು. ಮತ್ತೆ ಸೈಟ್ ಹಂಚೋದಕ್ಕೂ ಕೂಡ ಎಲ್ಲಾದ್ರೂ ಜಾಗ ಸಿಗುತ್ತಾ ಅನ್ನೋದನ್ನು ಕೂಡ ನೋಡ್ತಾ ಇದೀವಿ. ಒಟ್ಟಿನಲ್ಲಿ ನಿಮಗೆ ಹಿತಾಸಕ್ತಿಗೂ ಧಕ್ಕೆ ಆಗ್ಬಾರ್ದು, ಅದೇ ರೀತಿ ಆಸ್ಪತ್ರೆಯ ಹಿತಾಸಕ್ತಿಗೂ ಧಕ್ಕೆ ಆಗದ ರೀತಿ ತೀರ್ಮಾನವನ್ನ ತಗೊಳ್ಬೇಕು ಅಂತೇಳಿ ಸರ್ಕಾರ ಬದ್ಧ ಆಗಿದೆ.
ಉದ್ಘಾಟನೆ ಗುದ್ದಲಿ ಪೂಜೆಗೆ ಮಾನ್ಯ ಶಾಸಕರಾದ ಶ್ರೀ ರವಿಕುಮಾರ್ ಸರ್ ಅವರು ಬಂದು ಉದ್ಘಾಟನೆ ಗುದ್ದಲಿ ಪೂಜೆ ಮಾಡಿದ್ದಾರೆ. ಹಾಗೂ ಇದು ಅವರ ಒಂದು ಕನಸಿನ ಇದಾಗಿತ್ತು, ಇವತ್ತೇ ಮಾಡಬೇಕು ಅಂತ ತುಂಬಾ ಇದರಿಂದಾಗಿ ಇವತ್ತು ಬಂದು ನಮಗೆ ಓಪನಿಂಗ್ ಗುದ್ದಲಿ ಪೂಜೆ ಮಾಡಿ ಶುಭ ಹಾರೈಸಿದ್ದಾರೆ. ಈ ವರ್ಕ್ ಬೇಗ ಕಂಪ್ಲೀಟ್ ಆಗಿ ಮತ್ತೆ ರೋಗಿಗಳ ಸೇವೆಗೆ ಅನುಕೂಲ ಆಗಲಿ ಅಂತ ನಾವು ಇದರಲ್ಲಿ ಸತತ ಪರಿಶ್ರಮಿಸ್ತೇವೆ. ಮತ್ತು ನಮಗೆ ಯಾವಾಗಲೂ ಶಾಸಕರ ಬೆಂಬಲ ಸಾಕಷ್ಟಾಗಿದೆ. ಇಲ್ಲಿ ಸಾಕಷ್ಟು ಉತ್ತಮ ಕಾರ್ಯಗಳನ್ನ ಮಾಡಲು ಶಾಸಕರು ನಮಗೆ ಯಾವಾಗ ಬೆಂಬಲ ಕೊಡ್ತಿದ್ದಾರೆ. ಮತ್ತೆ ಶೀಘ್ರದಲ್ಲೇ ಕ್ಯಾನ್ಸರ್ ಕೇರ್ ಸೆಂಟರ್ಗೂ ಕೂಡ ಅವರು ಉತ್ತಮ ಬೆಂಬಲ ಕೊಟ್ಟಿದ್ದಾರೆ. ಈಗಾಗಲೇ ಕೋಬಾಲ್ಟ್ ರೇಡಿಯೋಥೆರಪಿ ಶುರುವಾಗಿದೆ ನಮ್ಮಲ್ಲಿ. ಈಗ ಇವತ್ತು ಉದ್ಘಾಟನೆ ಮಾಡ್ತಾರೆ ಸರ್, ಮಾಡಿಬಿಟ್ಟು ಹೋಗ್ತಾರೆ. ಮತ್ತೆ ಕೆಲವು ಇನ್ನೂ ಕ್ಯಾಶುಯಾಲಿಟಿ ಅವು ಎಲ್ಲ ಡೆವಲಪ್ಮೆಂಟ್ ಕೇಳಿದ್ದೀನಿ, ಅದಕ್ಕೆಲ್ಲ ಸ್ಪಂದಿಸಿದ್ದಾರೆ ಸರ್, ಸ್ಪಂದಿಸಿದ್ದಾರೆ. ಸೊ ಹೀಗೆ ನಮ್ಮ ಶಾಸಕರ ಬೆಂಬಲ ಮುಂದುವರಿಲಿ ಅಂತ ಹೇಳ್ಬಿಟ್ಟು ನನ್ನ ನಾಲ್ಕು ಮಾತು.